ಇವಾಗ ಸಾಫ್ಟ್ ಆಗಿ ಯಾಕೆ ಅಂತ ಗೊತ್ತಿಲ್ಲ ಅಲ್ಲ ಮೇಡಮ್ ಆಟ ಅಲ್ವಾ ಆಟ ಆಡುವಾಗ ಅವ್ರು ಆಟ ಆಡ್ತಿದ್ದಾರೆ ಆಟ ಆಡ್ತಾರೆ ಓಕೆ ಫಸ್ಟ್ ಹೆಂಗಿದ್ರು ಇವಾಗ ಆಗ್ತಾ ಫೇಕ್ ಅವ್ರು ಮಾಡ್ತಾ ಇರೋದು ಅಲ್ಲ ಮುಂದಕ್ಕೆ ಸರಿ ಸರ್ ಕ್ಲಾಸ್ ತಗೊಂಡಿದ್ದ ತಕ್ಷಣ ಫೇಕ್ ಮಾಡ್ತಾ ಇದಾರೆ ಸೈಲೆಂಟ್ ಆಗಿಬಿಟ್ಟಿದೆ ಇನ್ನು ಎರಡು ತಿಂಗಳು ಇದೆ ಇನ್ನು ಸ್ಟ್ಯಾಂಡ್ ಆಗ್ಬೋದೇನು ಗೊತ್ತಿಲ್ಲ ಆದ್ರೆ ಇವಾಗ್ ಮಾಡ್ತಾಯಿರೋದು ಅವ್ರ್ ಫೇಕ್ ಅನ್ಸ್ತಾಯಿದೆ ಫಸ್ಟ್ ಸ್ಟಾರ್ಟಿಂಗ್ ಇದ್ದಾಗ ಅನ್ಕೊಂಡ್ ಬಂದಿದ್ರು ಅನ್ಸುತ್ತೆ ಜಗಳ ಆಡ್ಬಿಟ್ರೆ ನಾನು ಎಲ್ಲಾರತ್ರೂನು ಇದ್ ಮಾಡ್ಬಿಟ್ರೆ ನಾನು ನಾನು ತುಂಬಾ ಇದಾಗ್ಬಿಡ್ತೀನಿ ಬಿಗ್ ಬಾಸ್ ಅಲ್ಲಿ ಇರ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದಾರೆ ಇವಾಗ ಜಗಳ ಸ್ಟಾಪ್ ಮಾಡಿದ್ರೆ ಅಂದ್ರೆ ಫೇಕ್ ಹಂಗಾದ್ರೆ ಸುದೀಪ್ ಸರ್ ಬೈದಾಗಿಂದ ಫೇಕ್ ಆಗಿಬಿಟ್ಟಿದಾರೆ ಅವ್ರು ಎಲ್ಲರೂ ಹಾಗಂತ ಎರಡ್ ಲಕ್ಷದ್ದು ಕೋಟ್ ಹಾಕೊಂಡಿದ್ ತಕ್ಷಣ ಅವ್ರು ಶ್ರೀಮಂತ್ರು ಅಂತ ಹೇಳಕ್ ಆಗಲ್ಲ ನೀವ್ ಯಾರ್ಯಾವ್ರಿಗೆ ಹೇಳ್ತಾ ಇದ್ದೀರಿ ಆಯ್ತು ಒಳ್ಳೇದಾಗ್ಲಿ ಮೇಡಮ್ ಆಯ್ತು ಮೇಡಮ್ ಆಯ್ತು ಈಗ ಈಗ ಎರಡ್ ಲಕ್ಷ ಸಾವಿರ ಕೋಟಿ ಹಾಕೋರ್ ಕತೆ ಇರ್ಲಿ ಈಗ ಮೇಡಮ್ ನಮಸ್ತೆ ನಮಸ್ತೆ ನೀವ್ ಯಾವ್ಯಾರದರು ಮೇಡಮ್ ನಾವು ಇಲ್ಲಿ ವಿಜಯನಗರದವ್ರು ವಿಜಯನಗರದವ್ರು ಮೇಡಮ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ನೋಡ್ತಾ ಇದೀವಿ ಬಿಗ್ ಬಾಸ್ ಅಲ್ಲಿ ತುಂಬಾ ಚೆನ್ನಾಗಿ ಆಡ್ತಿರೋರು ಯಾರು ಆಡದ್ರು ಯಾರು ನಿಮ್ ಪ್ರಕಾರ ರಕ್ಷಿತಾ ಚೆನ್ನಾಗಿ ಆಡ್ತಾ ಇದಾರೆ ಆಮೇಲೆ ಅಶ್ವಿನಿ ಅವರು ಪಾಪ ಬರೀ ಜಗಳೇ ಮಾಡ್ತಾರೆ ಅವ್ರು ಯಾರ್ಗೂ ಅವ್ರಿಗೆ ಯಾರು ಏ ಹೋಗು ಬಾ ಅಂತ ಅನ್ಬಾರ್ದು ರೆಕ್ಸ್ಪೆಕ್ಟ್ ಇಲ್ಲೇ ಮಾತಾಡಬಾರ್ದು ಅವ್ರು ಮಾತ್ರ ಅನ್ರೆಕ್ಸ್ಪೆಕ್ಟೆಡ್ ಮಾತಾಡ್ಬೋದು ಕನ್ನಡ ನಾನು ಓಡಿಸ್ತೀನಿ ಅದನ್ನ ಮಾಡ್ತೀನಿ ಹೋರಾಟಗಾತಿ ಮಾಡ್ತೀನಿ ಅಂತ ಹೇಳ್ತಾರೆ ಬಟ್ ಆದ್ರೆ ಅವ್ರು ಕನ್ನಡದಲ್ಲಿ ಮಾತಾಡಲ್ಲ ಇಂಗ್ಲಿಶ ಯೂಸ್ ಮಾಡ್ತಾರೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಯೂಸ್ ಮಾಡ್ತಾರೆ ಇಂಗ್ಲಿಷ್ ನ ಪಾಪ ರಕ್ಷಿತ ಟಾರ್ಗೆಟ್ ಮಾಡ್ಕೊಂಡ್ ಅವರು ಇವಾಗ ಏನೋ ಸುದೀಪ್ ಸರ್ ಸ್ವಲ್ಪ ಲಾಸ್ಟ್ ವೀಕ್ ಸ್ವಲ್ಪ ಬೈದಿದಾಗಿಂದ ಸ್ವಲ್ಪ ಇವಾಗ ಸಾಫ್ಟ್ ಆಗ್ಬಿಟ್ಟಿದ್ದಾರೆ ಯಾಕೆ ಅಂತ ಗೊತ್ತಿಲ್ಲ ಅಲ್ಲ ಮೇಡಮ್ ಆಟ ಅಲ್ವಾ ಆಟ ಆಡುವಾಗ ಅವ್ರು ಆಟ ಆಡ್ತಿದ್ದಾರೆ ಆಟ ಆಡ್ತಾರೆ ಓಕೆ ಫಸ್ಟ್ ಹೆಂಗಿದ್ರು ಇವಾಗ ಆಗ್ತಾ ಫೇಕ್ ಅವ್ರು ಮಾಡ್ತಾ ಇರೋದು ಅಲ್ಲ ಮುಂದಕ್ಕೆ ಸರಿ ಸರ್ ಕ್ಲಾಸ್ ತಗೊಂಡಿದ್ದ ತಕ್ಷಣ ಫೇಕ್ ಮಾಡ್ತಾ ಇದಾರ ಸೈಲೆಂಟ್ ಆಗ್ಬಿಟ್ಟಿಲ್ಲ ಇನ್ನು ಎರಡು ತಿಂಗ ಇದೆ ಇನ್ನು ಸ್ಟ್ಯಾಂಡ್ ಆಗ್ಬೋದೇನು ಗೊತ್ತಿಲ್ಲ ಅದೇ ಇವಾಗ್ ಮಾಡ್ತಾ ಇರೋದು ಅವ್ರು ಫೇಕ್ ಅನ್ಸ್ತಾ ಇದೆ ಫಸ್ಟ್ ಸ್ಟಾರ್ಟಿಂಗ್ ಇದ್ದಾಗ ಅನ್ಕೊಂಡ್ ಬಂದಿದ್ರು ಅನ್ಸುತ್ತೆ ಜಗಳ ಆಡ್ಬಿಟ್ರೆ ನಾನು ಎಲ್ಲಾರ ಹತ್ರ ಇದ್ ಮಾಡ್ಬಿಟ್ರೆ ನಾನು ನಾನು ತುಂಬಾ ಇದಾಗ್ಬಿಡ್ತೀನಿ ಬಿಗ್ ಬಾಸ್ ಅಲ್ಲಿ ಇರ್ತೀನಿ ಅಂತ ಅನ್ಕೊಂಡ್ ಬಿಟ್ಟಿದಾರೆ ಇವಾಗ ಜಗಳ ಸ್ಟಾಪ್ ಮಾಡಿರೋದ ಅಂದ್ರೆ ಫೇಕ್ ಹಂಗಾದ್ರೆ ಸುದೀಪ್ ಸರ್ ಬೈದಾಗಿಂದ ಫೇಕ್ ಆಗ್ಬಿಟ್ಟಿದಾರೆ ಅವರು ಎಲ್ಲೋ ರಿಯಲೈಸ್ ಆಗಿರ್ಬೋದು ಈಗ ಎರಡ್ ಟೀಮ್ ಆಗ್ಬಿಟ್ಟದೆ ಗಿಲ್ಲಿ ಟೀಮ್ ಒಂದು ಅಸ್ವಿನೋ ಟೀಮ್ ಒಂದು ಅಂತ ಆಗ್ಬಿಟ್ಟಿದೆ ಎಲ್ರು ಅಸ್ವಿನೋ ಟೀಮ್ ಗೆ ಜಾಸ್ತಿ ಹೋಗ್ತಾರೆ ನಿಮ್ ಮತ್ತೆ ಅವ್ರು ಚೆನ್ನಾಗ್ ಆಡಲ್ಲ ಅಂತೀರಾ ಚೆನ್ನಾಗ್ ಆಡ್ತಾ ಇಲ್ಲ ಅಂತ ಇಲ್ಲ ಹೇಳ್ತಾ ಇರೋದು ಅದ್ರ ಟಾರ್ಗೆಟ್ ಮಾಡ್ಕೊಂಡಿದ್ರು ರಕ್ಷಿತನ್ ಟಾರ್ಗೆಟ್ ಮಾಡ್ಕೊಂಡ್ ಫಸ್ಟ್ ವೀಕಲ್ಲೇ ಬಂದಾಗ ಆಚೆ ಕಳ್ಸಿದ್ರು ಸ್ವಲ್ಪ ಅವ್ರು ಮತ್ತೆ ಒಳಗಡೆ ಬಂದ್ಮೇಲೆ ಮತ್ತೆ ಟಾರ್ಗೆಟ್ ಮಾಡ್ಕೊಂಡ್ರು ಅದೇ ಹುಡ್ಗಿನ ಪಾಪ ಕನ್ನಡ ಬರಲ್ಲ ಅವ್ರು ಬರಲ್ಲ ಅವ್ರು ಇದು ಮಾತಾಡ್ತಾಳೆ ನಾಟಕ ಆಡ್ತಾಳೆ ಅಂತ ಅವ್ರು ಜಾಹವಿ ಅಶ್ವಿನಿ ಚೆನ್ನಾಗಿದ್ದಾಗ ಚೆನ್ನಾಗ್ ಆಡದ್ರು ಇವಾಗ ಜಾನವಿ ಸ್ವಲ್ಪ ಸೈಲೆಂಟ್ ಆಗಿ ಆಕಡೆ ಸೈಡ್ ಹೋಗ್ಬಿಟ್ಟಾಗಿಂದ ಅಶ್ವಿನಿ ಫುಲ್ಲು ಸೈಲೆಂಟ್ ಯಾಕೆ ಅಂತ ಗೊತ್ತಿಲ್ಲ ಅಶ್ವಿನಿ ಅವ್ರು ಬಿಟ್ರೆ ಇನ್ನ ಚೆನ್ನಾಗ್ ಆಡ್ತಿಲ್ಲ ಮೇಡಮ್ ಇನ್ಯಾಕ್ ಚೆನ್ನಾಗ್ ಆಡ್ತಾರೆ ಮಾಳು ಧನಸು ಅಭಿ ಗಿಲ್ಲಿ ಗಿಲ್ಲಿ ನಟನೂ ಚೆನ್ನಾಗ್ ಆಡ್ತಾನೆ ಮತ್ತೆ ಗಿಲ್ಲಿ ಎಲ್ಲ ಓವರ್ ಮಾಡ್ತಾನೆ ಕಾಮಿಡಿನೇ ಮಾಡ್ತಾನೆ ಅಂತಾರೆ ಅಲ್ಲ ಅವ್ರ ಕಾಮಿಡಿ ಎಷ್ಟ್ ಮಾಡ್ಬೇಕ ಅಷ್ಟೇ ನಿಜ ಹೌದು ಒಬ್ರಿಗೆ ಅವಮಾನ ಮಾಡೋ ತರ ಕಾಮಿಡಿ ಮಾಡ್ಬಾರ್ದು ಅವ್ರ ಯಾರಿಗೂ ಅವಮಾನನೇ ಮಾಡ್ತಿಲ್ವಲ್ಲ ಅವಮಾನ ಅಂದ್ರೆ ಬೇರೆಯವ್ರದ್ ಹೆಸರು ತಗೊಂಡ್ ಸುಮ್ ಸುಮ್ನೆ ಟಾಂಗ್ ಕೊಡ್ತಾ ಇರ್ತಾರಲ್ಲ ಆ ಗಿಲ್ಲಿನ ಒಂದ್ ವಾರ ಸೈಡ್ ಇಟ್ರೆ ಬಿಗ್ ಬಾಸ್ ನೋಡ್ತೀರಾ ನೀವು ಇಲ್ಲ ಇಲ್ಲ ನೋಡಕ್ ಆಗಲ್ಲ ಬಿಡಿ ಎಂಟರ್ಟೈನ್ಮೆಂಟ್ ಇರಲ್ಲ ಎಂಟರ್ಟೈನ್ಮೆಂಟ್ ಇರೋದಕ್ಕೆ ಎಷ್ಟೋ ಜನ ಕರ್ನಾಟಕ ಜನ ಗಿಲ್ಲಿ ಇರೋದಕ್ಕೆ ನೋಡ್ತಾ ಇರೋದು ಅಂತಾರೆ ಇಲ್ಲಿನ ಒಂದ್ ವಾರ ಮನೇಲೆಲ್ಲ ಸೈಡ್ಗೆಟ್ಬಿಟ್ಟು ಆಟ ಆಡ್ರಿ ಅಂದ್ರೆ ಜನ ನೋಡಕ್ಕೆ ನೀವೇ ಇಷ್ಟ ಇಲ್ಲ ಅಂತಿದ್ದೀರಾ ಕಾಮಿಡಿ ಮಾಡ್ಲಿ ಇಲ್ಲ ಅಂತ ಹೇಳ್ಬಾರ್ದು ಬಟ್ ಒಬ್ರು ವ್ಯಕ್ತಿತ್ವದ ಮೇಲೆ ಸುಮ್ನೆ ಇದ್ ಮಾಡಬಾರ್ದಲ್ವಾ ಒಳ್ಳೆ ಮಾತಾಡಿದ್ವಿ ಅದೇ ರೀತಿ ಗಿಲ್ಲಿ ವ್ಯಕ್ತಿತ್ವ ಇವತ್ತು ಮರ್ಯಾದೆಲ್ಲ ಅರಾಜ್ ಆಗ್ತಿದೆ ಒಂದ್ ಬನಿ ನಿಕ್ಕೊಂಡು ನೀನು ಗೆಲ್ಬೇಕು ಅನ್ನೋ ಇಂಟೆನ್ಸನ್ ಬಂದಿದೆ ಅಸತ್ಯನ ಸರಿ ಅದು ಅದೆಲ್ಲ ತಪ್ಪು ಸರ್ ಅದು ಈಗ ಬಡವ ಶ್ರೀಮಂತ ಅನ್ನೋದ್ ಇರಲ್ಲ ಬಿಗ್ ಬಾಸ್ ಅಲ್ಲಿ ಎಲ್ಲಾ ಒಂದೇ ಅನ್ಕೊಂಡಿದೀವಿ ನಾವು ಬನಿ ನಿಕ್ಕೊಂಡಿದ್ ತಕ್ಷಣ ಅವ್ನ್ ಬಡವ ಇವ್ರು ದೊಡ್ಡ ಲಕ್ಷಾಂತರ ರೂಪಾಯಿ ಸೂಟ್ ಹಾಕೊಂಡಿದ ತಕ್ಷಣ ಅವ್ರು ಶ್ರೀಮಂತರು ಅಂತ ಹೇಳಕ್ ಆಗಲ್ಲ ಹೌದು ಅದವ್ರ ಅವ್ರ ವ್ಯಕ್ತಿತ್ವದ ಮೇಲೆ ಇರುತ್ತೆ ಅವ್ರಿಗೆ ಅವತ್ತು ಕಂಫರ್ಟಬಲ್ ಆಗಿದೆ ಅಂದ್ರೆ ಅವ್ರು ಆ ಡ್ರೆಸ್ ಹಾಕೊಂತಾರೆ ಹಾಗಂತ ಎರಡ್ ಲಕ್ಷ ಕೋಟ್ ಹಾಕೊಂಡಿದ ತಕ್ಷಣ ಅವ್ರು ಶ್ರೀಮಂತರು ಅಂತ ಹೇಳಕ್ ಆಗಲ್ಲ ಹ್ಮ್ ನೀವ್ ಯಾರು ಹೇಳ್ತಾ ಇದ್ರಿ ಆಯ್ತು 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 ಈಗ ಈಗ ಏಳ್ ಲಕ್ಷ ಕೋಟಿ ಹಾಕೋರ್ ಕತೆ ಇರ್ಲಿ ಈಗ ಗಿಲ್ಲಿಗೆ ಒಂದ್ ಹುಡುಗಿ ಹೊಡಿತು ರಿಸಾ ಹೊಡೆದ್ರು ಅದು ನಿಮ್ಗೆ ಏನ್ ಅನ್ಸುತ್ತೆ ಅದು ಫಸ್ಟ್ ನೋಡಿದ್ರೆ ತಪ್ಪು ಅನ್ಸುತ್ತೆ ಒಬ್ರು ಮೇಲೆ ಹೊಡಿಬಾರ್ದಾಗಿತ್ತು ಅವ್ರ ಆಕ್ಚುಲಿ ಅವರು ಸಲಿಗೆಯಿಂದ ಹೊಡೆದಿದ್ದಾರೆ ಅದೇನು ಹೊಡಿಬೇಕು ಎಲ್ಲಿ ಮೇಡಮ್ ಅವ್ರ ಕೋಪದಲ್ಲ ಗಿಲ್ಲಿ ಅಲ್ಲ ಗಿಲ್ಲಿ ಅಂತಾನೆ ಹೊಡೆದಿತ್ತು ಅದೇ ಸಲಿಗೆಯಿಂದಾನೆ ಹೊಡೆದಿರ್ತಾರ ಅವ್ರು ಆಕ್ಚುಲಿ ಹೊಡಿಬೇಕು ಅಂತ ಕೋಪದಿಂದ ಏನು ಹೊಡೆದಿರಲ್ಲ ಅವರು ಬೈ ಮಿಸ್ ಆಗಿ ಹೊಡೆದಿದ್ದಾರೆ ಅವ್ರು ಸಲಿಗೆ ಇರೋದ್ರಿಂದ ಅವ್ರು ಬಟ್ಟೆ ತಗೊಂಡ್ಬಂದು ವಾಶ್ರೂಮ್ ಹಾಕಿದಕ್ಕೆ ಅವ್ರು ಸಿಟ್ ಬಂದಿದೆ ಆ ಇದ್ರ ಮೇಲೆ ಹೊಡೆದಿದ್ದಾರೆ ಅಷ್ಟೇ ಬಿಟ್ರೆ ಏನು ವೈಯಕ್ತಿಕವಾಗಿ ಹೊಡಿಬೇಕು ಅಂತ ಏನು ಹೊಡೆದಿಲ್ಲ ಬಿಡಿ ನಿಮಗೆ ಬಿಗ್ ಬಾಸ್ ಹೋಗ್ಬೇಕು ಅನ್ನೋ ಇಂಟೆನ್ಶನ್ ಇದೆಯಾ ನೋಡೋಣ ದೇವ್ರ ಚಾನ್ಸ್ ಕೊಟ್ರೆ ನೋಡೋಣ ದೇವ್ರಲ್ಲ ಇಲ್ಲಿರೋ ಜನ ನಿಮ್ಗೆ ಆಸಕ್ತಿ ಇರಬೇಕು ಏನಂತಂದ್ರೆ ನಿಮ್ಗೆ ಏನಾದ್ರು ಒಂದು ಟ್ಯಾಲೆಂಟ್ ಇರ್ಬೇಕು ಆಡೋದು ನಾಟಕ ಮಾಡೋದು ಆಸೆ ಮಾಡೋದು ಏನಾರು ಡಾನ್ಸ್ ಮಾಡೋದು ಏನಾದ್ರು ಒಂದು ಟ್ಯಾಲೆಂಟ್ ಇದ್ರೆ ಅದನ್ನ ಎಲ್ಲರೂ ಒಳಗಡೆ ಕರೀತಾ ಇರೋದು ಅಂತ ಚಾನ್ಸ್ ಬಂದ್ರೆ ನೋಡೋಣ ಸರ್ ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ಮೇಡಮ್ ಟ್ಯಾಲೆಂಟ್ ನಗದೆ ಒಂದ್ ಟ್ಯಾಲೆಂಟ್ ಇದೆ ಈ ನಗ್ತಾ ಹೋದ್ರೆ ಗಿಲ್ಲಿ ಬದಲು ನೀವು ಕೂತ್ಕೋತೀರಿ ಅಂತ ಅನ್ಸುತ್ತೆ ಇಲ್ಲ ಇಲ್ಲ ಅವ್ರ ಇದಕ್ ನಾವ್ ಮಾಡಕ್ ಅಲ್ಲ ಮಾಡಕ್ ಆಗಲ್ಲ ಗಿಲ್ಲಿ ಏನು ಆಡ್ತಾ ಇಲ್ಲ ಅಂತೀರಾ ಆಮೇಲೆ ಕಿಲ್ಲಿ ಚೆನ್ನಾಗಿ ಆಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್ ಆಡ್ತಾ ಇದಾರೆ ಚೆನ್ನಾಗಿ ಆಡ್ತಾ ಇದಾರೆ ಬಟ್ ಆದ್ರೆ ಕಾಮಿಡಿ ಕಾಮಿಡಿ ಆಗಿರ್ತಾರೆ ಹೊರಗಡೆ ಇರ್ಸ್ಬಿಟ್ಟು ಆಟ ಆಡ್ತಾರೆ ನೋಡೋದೇ ಇಲ್ಲ ಅಂತ ಮೇಡಮ್ ಇದು ಅಲ್ಲ ಎರಡೂ ತರ ಮಾಡ್ತಾ ಅವರು ಅಂದ್ರೆ ಒಬ್ರಿಗೆ ವೈಯಕ್ತಿಕವಾಗಿ ಅವ್ರಿಗೆ ಸುಮ್ನೆ ಟಾರ್ಗೆಟ್ ಮಾಡ್ಕೊಂಡು ಮತ್ತೆ ಬೈತಾ ಇರೋದು ಟಾಂಗ್ ಕೊಡೋದು ಇದು ಮಾಡಿದ್ರೆ ಸ್ವಲ್ಪ ವ್ಯಕ್ತಿತ್ವದ ಮೇಲೆ ಇರಬಹುದು ಅನ್ಕೊಂಡಿದೀನಿ ಬಟ್ ಅವ್ರ ಕಾಮಿಡಿ ಮಾಡ್ಲಿ ಚೆನ್ನಾಗಿ ಮಾಡ್ತಾರ ಇಲ್ಲ ಅಂತ ನಾನು ಹೇಳಲ್ಲ ಬಟ್ ಆದ್ರೆ ವೈಯಕ್ತಿಕವಾಗಿ ಹಿಂದೆಯಿಂದ ಮಾತಾಡೋದು ಇದು ಸ್ವಲ್ಪ ಅವ್ರ ಇದ್ರ ಮೇಲೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತ ಈಗ ನಿಮ್ ಪ್ರಕಾರ ಈ ಬಾರಿ ಬಿಗ್ ಬಾಸ್ ನ ರಕ್ಷಿತಾ ರಕ್ಷಿತಾ ಎಕ್ಸ್ತೆ ಆಕೆಲ್ಬೇಕು ನಿಮ್ ಪ್ರಕಾರ ಆ ಹುಡ್ಗಿ ಪರವಾಗಿಲ್ಲ ಸ್ವಲ್ಪ ಕನ್ನಡ ಬರ್ಲಿಲ್ಲ ಅಂದ್ರೂ ಮಾತಾಡ್ಬೇಕು ಅನ್ನೋ ಒಂದು ಅಭಿಪ್ರಾಯ ಇದೆ ಮತ್ತೆ ಟ್ಯಾಲೆಂಟ್ ಇದೆ ಹುಡುಗಿಗೆ ಹುಡ್ಗಿಗೆ ಎಲ್ಲರೂ ಚೆನ್ನಾಗಿ ಇದಾಗಿದ್ದಾಳೆ ಇವ್ರ ತರ ಫೇಕ್ ಆಗಿ ಅಶ್ವಿನಿಯವ್ರ್ ಬೇರೆ ಅವ್ರ ತರ ಧ್ರುವಂತರ ಎಲ್ಲ ಫೇಕ್ ಮಾಡ್ತಾ ಇಲ್ಲ ಅವ್ರು ಎಲ್ಲಾರ ಜೊತೆ ಹೇಗೆ ಹೊಂದ್ಕೊಬೇಕು ಅಂತ ಗೊತ್ತು ಹುಡ್ಗಿಗೆ ಚೆನ್ನಾಗ್ ಮಾಡ್ತಾ ಇದ್ದಾಳೆ ಬಟ್ ಅವ್ಗೆ ಹತ್ರ ಹೌದು ಇವಾಗ ರಕ್ಷಿತ್ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದಾರೆ ಮಾತಾಡ್ತಿಯಾ ಹಂಗ್ ಮಾತಾಡ್ತಿಯಾ ಅವಳ ಅಷ್ಟಾದ್ರು ಕನ್ನಡ ಮಾತಾಡ್ಬೇಕು ಅನ್ನೋ ಒಂದು ಅಭಿಪ್ರಾಯ ಮನಸ್ಸಿಂದ ಬಂದಿದೆಯಲ್ಲ ಹುಡುಗಿ ಅದನ್ನ ಗೌರವ್ಸ್ ಹೌದ್ ಹೌದು ಅದ್ ಗೌರವ್ಸ್ ಮಾಡ್ಬೇಕು ಕನ್ನಡದವ್ರು ನಾವೆಲ್ಲ ಕನ್ನಡದವ್ರು ಆಗಿರ್ಕೊಂಡು ಈಗ ನೆನ್ಮುನೆ ಗಂಟೆ ಸರಾಗಿದ್ದು ಈ ರಾಶಿಕನ್ ಅವ್ರು ಫುಲ್ ರೈಸ್ ಆಗ್ಬಿಟ್ಟಿದಾರಲ್ಲ ಹಾ ಅದು ಒಂದು ಸೈಲೆಂಟ್ ಆಗಿದ್ರಲ್ವಾ ಬಿಗ್ ಬಾಸ್ ಅಲ್ಲಿ ಹೆಣ್ಮಕ್ಳದೇ ಯಾರ್ ಬಟ್ ಆರ್ ಫೀರ್ ಪಾರ್ಕ್ ಮಾಡ್ತಾರಲ್ಲ ಈ ಸರಿ ಅನ್ನೋ ಮನೆದೆ ಅಟೆನ್ಷನ್ ತಗೊಳಕ್ ಕಷ್ಟ ಇನ್ನೇನ್ ಇಲ್ಲ ಅವ್ರು ಏನು ರಾಶಿಕನ್ ಏನ್ ಚೆನ್ನಾಗ್ ಆಡ್ತಾ ಇಲ್ಲ ಅವ್ರು ಓಕೆ ಓಕೆ ಥ್ಯಾಂಕ್ ಯು ಮೇಡಮ್ ತ್ಯಾಂಕ್ ಓಕೆ ಸರ್ ಥ್ಯಾಂಕ್ ಯು